ಎಲ್ರಿಗೂ ನಮಸ್ಕಾರ, welcome to circular. ನಾನು ನಿಮ್ಮ ಪುನೀತ್. ಸ್ನೇಹಿತರೆ, ಎಲ್ಲದಕ್ಕಿಂತ ಮೊದಲು ನಮ್ಮ ನೆಚ್ಚಿನ ನಟ ಡಾಲಿ ಧನಂಜಯ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಅವರು ನೂತನವಾಗಿ ನಟಿಸ್ತಾ ಇರುವಂಥ ಸಿನಿಮಾ ಜಿಂಗೋದ ಅವರ ಪಾತ್ರದ ಇಂಟ್ರೊಡಕ್ಷನ್ ವಿಡಿಯೋ ರಿಲೀಸ್ ಆಗಿದೆ. ಅದರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕಂಟೆಂಟಿಗೆ ಹೋಗ್ಬಿಡೋಣ. ಸ್ನೇಹಿತರೆ, ಶಶಾಂಕ್ ಸೋಗಲ್ ಅವರು ನಿರ್ದೇಶಿಸುತ್ತಿರುವ ಈ ಜಿಂಗೋ ಸಿನಿಮಾದಲ್ಲಿ ಡಾಲಿ ಧನಂಜಯ್ ಅವರು ಭಾರಿ ವಿಭಿನ್ನವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ ವಿಡಿಯೋದ ಪ್ರಾರಂಭದಲ್ಲೇ ಹಲವಾರು ಗನ್ಗಳಾಗಿರ್ಬೋದು, ಹಲವಾರು ವೆಪನ್ಸ್ಗಳಾಗಿರ್ಬೋದು, ಮಚ್ಚು, ಲಾಂಗು, ಕತ್ತಿ ಈ ರೀತಿಯ ವೆಪನ್ಸ್ಗಳನ್ನ ನಾವು ಕಾಣ್ತೀವಿ. ಅದ್ರ ಜೊತೆಯಲ್ಲಿ ಒಂದು ಬ್ರೀಫ್ ಕೇಸ್ನ ಡಾಲಿ ಧನಂಜಯ್ ಅವರು ತೆಗಿತಾರೆ. ಅದ್ರ ಮೇಲೆ ಗಾಂಡಿವ ಅಂತ ಬರ್ದಿರುತ್ತೆ. ಆ ಹೆಸರು ಕೇಳ್ತಾ ಇದ್ದಂಗೆ, ಆ ಹೆಸರು ನೋಡ್ತಾ ಇದ್ದಂಗೆ ಎಲ್ರಿಗೂ ಅನ್ಸ್ಬಿಡುತ್ತೆ. ಗಾಂಡಿವ ಅಂದ್ರೆ ಮಹಾಭಾರತದಲ್ಲಿ ಅರ್ಜುನ ಉಪಯೋಗಿಸ್ತಾ ಇದ್ದಂಥ ಬಿಲ್ಲನ್ನ ಗಾಂಡಿವ ಅಂತ ಕರೀತಾರೆ. ಅದ್ರ ಒಳಗೆ ಏನಿರ್ಬೋದು, ಚಿನ್ನನ, ಬೆಳ್ಳಿನ, ಇಲ್ಲ ಬಾಂಬ, ಈ ರೀತಿ ಹಲವಾರು ಪ್ರಶ್ನೆಗಳು ವೀಕ್ಷಕರಿಗೆ ಬರೋದು ಸಹಜ. ಆದ್ರೆ ಅಲ್ಲಿದ್ದಿದ್ದು ಮೈಕು. ಇಲ್ಲಿ ನಿರ್ದೇಶಕರು ಏನನ್ನ ವೀಕ್ಷಕರಿಗೆ ತಿಳಿಸೋಕ್ ಹೊರಟಿದ್ದಾರೆ ಅಂದ್ರೆ, ಮಚ್ಚು ಮತ್ತೆ ವೆಪನ್ಸು ಮತ್ತೆ ಪಿಸ್ತೂಲ್ಗಳಿಗಿಂತ ಮೈಕು ತೀರಾ ಪ್ರಭಾವಿಯಾಗಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಇದ್ರ ಮೂಲಕ ತಿಳಿಸೋಕ್ ಹೊರಟಿದ್ದಾರೆ. ಮತ್ತೆ ಈ ಸಿನಿಮಾದ ಈ ವಿಡಿಯೋ ನೋಡ್ತಾ ನನಗೆ ಅನ್ಸಿದ್ದೇನು ಅಂದ್ರೆ, 1940ರಲ್ಲಿ ಚಾರ್ಲಿ ಚಾಪ್ಲಿನ್ ಅವರು ನಿರ್ದೇಶಿಸಿ ನಟಿಸಿರುವಂತಹ ಒಂದು the great dictator ಅನ್ನುವಂಥ ಮೂವಿ, ಅದಕ್ಕೆ ಇದನ್ನ ಕಂಪೇರ್ ಮಾಡ್ಬೋದು. ಆದ್ರೆ ಡಾಲಿ ಧನಂಜಯ್ ಅವರು ಇದರಲ್ಲಿ ಡಿಕ್ಟೇಟರ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅಂತ ಅಲ್ಲ, ಬಟ್ ಮಾತಿಗೆ ಇರುವಂತ ಶಕ್ತಿಯನ್ನ ಆ ಸಿನಿಮಾದಲ್ಲಿ ನಾವು ಕಾಣ್ಬೋದು. ಅದೇ ರೀತಿ ಈ ಸಿನಿಮಾದಲ್ಲಿ ಮಾತಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತ ನಾವು ನೋಡ್ಬೋದು ಅಂತ ಹೇಳ್ತಾ, ನೀವಿನ್ನು ಈ ವಿಡಿಯೋನ ನೋಡಿಲ್ಲ ಅಂದ್ರೆ ಯೂಟ್ಯೂಬಿಗೆ ಹೋಗಿ ಈ ತಕ್ಷಣ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.